ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಘವೇಂದ್ರ. ಆ, ನಾನು M B B S M D ಅನ್ನು ವಿಕ್ಟೋರಿಯಾ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿದ್ದೀನಿ. ಆಲ್ಮೋಸ್ಟ್ ಟೆನ್ ಇಯರ್ಸ್ ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ನಾನು ಆಕ್ಚುಲಿ ಎಜುಕೇಶನ್ ಮಾಡಿದ್ದು. ಆಮೇಲೆ ಎಂ ಡಿ ಮುಗಿದಾದ್ಮೇಲೆ ಫೈವ್ ಇಯರ್ಸ್ ಅಲ್ಲೇ ಬೆಂಗಳೂರು corporate hospital, people tree hospital, Saptagiri medical college, B G S B G S medical ಕಾಲೇಜಲ್ಲಿ ಸೀನಿಯರ್ ರೆಸಿಡೆನ್ಸಿ, ಆಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದ್ದೀನಿ. ಆ, ಆಮೇಲೆ four years almost four years People Tree hospital ಅಲ್ಲೇ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಇವಾಗ ಶಿರಾ ನಗರದಲ್ಲಿ ಹೊಸದಾಗಿ ವಿಸ್ಮಯ ಹಾಸ್ಪಿಟಲ್ ಅಂತ ಕಾರ್ಡಿಯೋ ಡಯಾಬಿಟಿಕ್ ಸೆಂಟರ್ ಅನ್ನ ಓಪನ್ ಮಾಡಿದೀವಿ. ಇದು ಮೇನ್ಲಿ ಡಯಾಬಿಟಿಕ್ ಡಯಾಬಿಟಿಕ್ ಪೇಷಂಟ್ಗೆ, ಹಾರ್ಟ್ ಪೇಷಂಟ್ಗೆ, ಆಮೇಲೆ ಲಿವರ್ ಲಿವರ್ ತೊಂದರೆ, ಜಾಂಡೀಸ್ ಅಂತ ಇರ್ಬೋದು, ಅಥವಾ ಕಿಡ್ನಿ ಇನ್ಫೆಕ್ಷನ್, ಯೂರಿನ್ ಇನ್ಫೆಕ್ಷನ್ ಈ ತರ. ಅದಲ್ಲದೆ ಪ್ಯಾರಾಲಿಸಿಸ್ ಅಂತ, ಸ್ಟ್ರೋಕ್ ಅಂತ ಏನ್ ಹೇಳ್ತೀವಿ, ಸ್ಟ್ರೋಕ್, ಆ ತರ ಪೇಷಂಟ್ಗಳನ್ನ ನಾವು ಮೈನ್ ಟ್ರೀಟ್ ಮಾಡ್ತೀವಿ. ಅದ್ರ ಜೊತೆ ಟೈಫಾಯ್ಡ್, ಮಲೇರಿಯಾ, ಡೆಂಗು, ಚಿಕನ್ ಗುನಿಯಾ ಈ ತರ ಕಾಯಿಲೆಗೆ ನಮ್ಮಲ್ಲಿ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ. ನಮ್ಮ ಹಾಸ್ಪಿಟಲ್ ಅಲ್ಲಿ ಇದು small hospital, six to eight bedded hospital. ಇದರಲ್ಲಿ ಡೇ ಕೇರ್ ಅಡ್ಮಿಷನ್ ಫೆಸಿಲಿಟಿ ಇದೆ, ಇನ್ ಪೇಷಂಟ್ ಅಡ್ಮಿಷನ್ ಫೆಸಿಲಿಟಿ ಇದೆ, ಆಮೇಲೆ ಲ್ಯಾಬ್ ಫೆಸಿಲಿಟಿ ಇದೆ. Blood collection, blood test, urine test, ಕಫ ಪರೀಕ್ಷೆ, ಮೂತ್ರ ಪರೀಕ್ಷೆ, ಈ ತರ different blood test, urine test ಎಲ್ಲ ಫೆಸಿಲಿಟಿ ಇದೆ. ಆಮೇಲೆ ಫಾರ್ಮಸಿ, ಡಿಸ್ಪೆನ್ಸರಿ ತರ ಇದೆ. ಇದರಲ್ಲಿ ಮ್ಯಾಕ್ಸಿಮಮ್ ಡಿಸ್ಕೌಂಟ್, ಪೇಷಂಟ್ಗೆ twenty to thirty percent discount ಕೊಟ್ಟು ಪೇಷಂಟ್ಗೆ, ಯಾಕಂದ್ರೆ ಡಯಾಬಿಟಿಸ್, ಈ ತರ ಹಾರ್ಟ್ ಡಿಸೀಸು ಇಲ್ಲ ಬಿ ಪಿ ಕಾಯಿಲೆ, ಇವೆಲ್ಲ life long disease. Patient daily two three tablets ತಗೊಳ್ಲೇಬೇಕು. ಪೇಷಂಟ್ಗೆ ಅದು ಪಿಲ್ ಬರ್ಡನ್ ಆಗುತ್ತೆ. Means daily they have to spend, ಅಂದ್ರೆ ಮೆಡಿಸಿನ್ಗೆ ಅಥವಾ ಔಷಧಿಗೆ ಖರ್ಚು ಮಾಡ್ಬೇಕಾಗುತ್ತೆ. ಈ ತರ ಇದ್ದಾಗ ಅವ್ರಿಗೆ ಅಫೋರ್ಡಬಲ್ ಮೆಡಿಸಿನ್ ಕೊಡೋದು, ಅದ್ರ ಜೊತೆ ಡಿಸ್ಕೌಂಟ್ ಕೊಡೋದ್ರಿಂದ ಅವರು ಟ್ಯಾಬ್ಲೆಟ್ಗೆ ಲೈಫ್ ಲಾಂಗ್ ಸ್ಟಿಕ್ ಆನ್ ಆಗ್ತಾರೆ. ಆಮೇಲೆ ರೆಗ್ಯುಲರ್ ಫಾಲೋ ಅಪ್ ಬರ್ತಾರೆ. ಆಮೇಲೆ ಯೂಶಲಿ ನಮ್ ಲ್ಯಾಬ್ ಫೆಸಿಲಿಟಿಲೂ ಅಷ್ಟೇನೆ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಇದೆ. ಪೇಷಂಟ್ಗೆ ಹೊರಗಡೆ ಲ್ಯಾಬ್ ಟೆಸ್ಟ್ ಕಂಪೇರ್ ಮಾಡಿದ್ರೆ thirty to forty percent price ಕಡಿಮೆ ಇರುತ್ತೆ. ಆ, ಆಮೇಲೆ ರಿಪೋರ್ಟ್ಸ್ ಅಕ್ಯುರೇಟ್ ಇರುತ್ತೆ. ನಾವು ಮೋಸ್ಟ್ ಆಫ್ the test ಇಲ್ಲೇ ಮಾಡ್ತೀವಿ. ಕೆಲವೊಂದು ಸ್ಪೆಸಿಫಿಕ್ ಸ್ಪೆಷಲ್ ಟೆಸ್ಟ್ಗಳನ್ನ ನಾವು ಯೂಶಲಿ ತುಮಕೂರು, ಬೆಂಗಳೂರು ಲ್ಯಾಬ್ ಜೊತೆ ಟೈ ಅಪ್ ಮಾಡ್ಕೊಂಡಿದೀವಿ. ಅಲ್ಲಿಗೆ ರೆಫರ್ ಕಳ್ಸ್ಕೊಡ್ತೀವಿ. ಅದು ಯೂಶಲಿ ಇವತ್ತು ಬ- ಬೆಳಿಗ್ಗೆ ಕೊಟ್ರೆ ಈವ್ನಿಂಗ್ ರಿಪೋರ್ಟ್ ಬರುತ್ತೆ. ಬಟ್ ಇಲ್ಲೇ ಮಾಡೋ ಟೆಸ್ಟ್ ಎಲ್ಲ ಯೂಶಲಿ ಮಾರ್ನಿಂಗ್ ಕೊಟ್ರೆ ಮಧ್ಯಾಹ್ನಂಗೆ ಎಲ್ಲ ರಿಪೋರ್ಟ್ಸ್ ಎಲ್ಲ ಬರುತ್ತೆ. ಎಸ್ಪೆಷಲಿ ಒಂದೊಂದು hormonal test, thyroid test, cholesterol test, ಎಕ್ಸ್- ಎಷ್ಟೊಂದು ಜನಗಳಿಗೆ ಗೊತ್ತೇ ಇರಲ್ಲ. ಹೆಲ್ತ್ ಚೆಕಪ್ಸ್ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ, ಆನ್ಯುವಲ್ ಹೆಲ್ತ್ ಚೆಕಪ್ ಅಂತ, so that thirty five and years above above ಯಾರ್ಯಾರು ಇದಾರ ಅವರೆಲ್ಲಾನು ಆಕ್ಚುಲಿ ಒನ್ ಇಯರ್ಲಿ ಒಂದ್ಸರಿ ಬಿ ಪಿ ಚೆಕ್ ಮಾಡಿಸ್ಕೋಬೇಕು, ಆಮೇಲೆ ಶುಗರ್ ಚೆಕ್ ಮಾಡಿಸ್ಕೋಬೇಕು, ಜನರಲ್ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. ಅದಕ್ಕೆ ಅಫೋರ್ಡಬಲ್ ರೇಂಜ್ ಅಲ್ಲೇ ಹೆಲ್ತ್ ಪ್ಯಾಕೇಜ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಸೊ that ಎಲ್ಲ liver specific test, kidney specific test ಅಥವಾ ಇ ಸಿ ಜಿ ಆಗಲಿ, ಬೇಸ್ ಲೈನ್ ಇ ಸಿ G, ಆಮೇಲೆ ಬ್ಲಡ್ ಹಿಮೋಗ್ಲೋಬಿನ್ ಲೆವೆಲ್ ಎಲ್ಲ ಚೆಕ್ ಮಾಡೋದು, ಯೂರಿನ್ ಚೆಕಪ್ ಮಾಡೋದು, ಈ ತರದವನ್ನೆಲ್ಲ ಅಫೋರ್ಡಬಲ್, ತೀರಾ ಬೇಸಿಕ್ ಪ್ಯಾಕೇಜ್ ಆಗಿ ಅಫೋರ್ಡಬಲ್ ರೇಂಜ್ ಅಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಜನಗಳು ಅದನ್ನ ಯುಟಿಲೈಸ್ ಮಾಡ್ಕೊಂಡು, ಬೇಗ ಶುಗರ್ ಗೊತ್ತಾದ್ರೆ ಬೇಗ ಟ್ರೀಟ್ಮೆಂಟ್ ತಗೊಂಡು ಕಂಟ್ರೋಲ್ ಇಟ್ಕೊಂಡು ಫಾಲೋ ಅಪ್ ಅಲ್ಲಿ ಇರ್ಬೋದು. ಇಲ್ಲ ಬಿ ಪಿ ಗೊತ್ತಾದ್ರೆ ಬಿ ಪಿ ಚೆಕ್ ಮಾಡಿಸ್ಕೊಂಡು ರೆಗ್ಯುಲರ್ ಟ್ಯಾಬ್ಲೆಟ್ ತಗೊಂಡು ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು. ಅದರಿಂದ ಅವ್ರ ಹೆಲ್ತ್ನು ಇನ್ನ ಇಂಪ್ರೂವ್ ಆಗುತ್ತೆ. ಸೊ ಲೈ ಹಾಸ್ಪಿಟಲ್ ಅಡ್ಮಿಷನ್ಸ್ ಕಡಿಮೆ ಆಗುತ್ತೆ. ಮೇನ್ಲಿ ಏನಂದ್ರೆ ಡಯಾಬಿಟಿಸ್, ಹೈಪರ್ ಟೆನ್ಷನ್ ಇದರಿಂದ ಕಂಟ್ರೋಲ್ ಇಟ್ಕೊಂಡ್ರೆ ನೈಂಟಿ ಪರ್ಸೆಂಟ್ ಹಾಸ್ಪಿಟಲ್ ಅಡ್ಮಿಷನ್ ಕಡಿಮೆ ಆಗುತ್ತೆ. ಆಮೇಲೆ ಪೇಷಂಟ್ ಇಮ್ಯುನಿಟಿನೂ ಚೆನ್ನಾಗಿರುತ್ತೆ. ಈಗ ಶುಗರ್ ಕಂಟ್ರೋಲ್ ಇಲ್ಲ ಅಂದ್ರೆ ಏನಾಗುತ್ತೆ? ಯೂರಿನ್ ಇನ್ಫೆಕ್ಷನ್ ಆಗೋದು, ಲಂಗ್ ಇನ್ಫೆಕ್ಷನ್ ಇಂದ ಸಿಂಪಲ್ ಕೆಮ್ಮು ನೆಗಡಿ ಬಂದಿದ್ದು ನಿಮೋನಿಯಾ ತರ ಟರ್ನ್ ಆಗುತ್ತೆ. ಅಥವಾ ಜಸ್ಟ್ ಒಂದು ಕಿಡ್ನಿ ಇನ್ಫೆಕ್ಷನ್ ಆಗಿ ಅದು ಫುಲ್ ಪಸ್ ಆಗಿ ಕಿಡ್ನಿಯಿಂದ ಬಾಡಿಲೆಲ್ಲ ಬ್ಲಡ್ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿ ಬಿ ಪಿ ಎಲ್ಲ ಡ್ರಾಪ್ ಆಗಿ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಈ ತರದ್ರ ಎಲ್ಲ ಅವರು ಡಯಾಬಿಟಿಸ್ ರಿಲೇಟೆಡ್ ಆಗೇ ಇರುತ್ತೆ. ಡಯಾಬಿಟಿಸ್ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೊಂಡ್ರೆ they will ಅವ್ರದ್ದು ಹೆಲ್ತ್ನು ಚೆನ್ನಾಗಿರುತ್ತೆ. ಸೊ ಅದಕ್ಕೇನೆ ನಾವು ನಮ್ಮ ರೂರಲ್, ನಂದು ಆಕ್ಚುಲಿ ಸಿರಾನೆ. ನಾನು ಶಿರಾದಲ್ಲೇ ಸ್ಕೂಲಿಂಗ್ ಎಲ್ಲ ಮಾಡಿದ್ದು. ಇಲ್ಲೇ ಸೆಂಟ್ ಆನ್ಸ್ ಅಲ್ಲೇ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಮಾಡಿದ್ದು. ಟೆಂತ್ ಆದ್ಮೇಲೆ ಬೆಂಗಳೂರಲ್ಲಿ ಎಲ್ಲ ಎಜುಕೇಶನ್ ಮಾಡಿದ್ದು. ಅದರಿಂದ ನಾನು ಸಿರಾದಲ್ಲೇ ವಾಪಸ್ ಬಂದು ಸಿರಾದಲ್ಲೇ ಓಪನ್ ಮಾಡಬೇಕು, ನಮ್ಮ ಜನಗಳಿಗೆ ಸೇವೆ ಮಾಡಬೇಕು ಅಂತ, ಅಫೋರ್ಡಬಲ್ ರೇಂಜ್ ಅಲ್ಲಿ ಪೇಷಂಟ್ should be benefited ಅಂತ ಹೇಳಿ ಓಪನ್ ಮಾಡಿದೀವಿ. ಜನಗಳು ಇದನ್ನ ಯುಟಿಲೈಸ್ ಮಾಡ್ಕೊಂಡು ನಮಗೂ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.